ಇಳಕಲ್ ನಗರದಲ್ಲಿ ನಗರಸಭೆ ಕಾರ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಅಂದಾಜು ಅವ್ಯವಯ ಬಜೆಟ್ದ ಪೂರ್ವಭಾವಿ ಸಭೆ ನಡೆಯಿತು.
ತಗೊಂಡು ಬಂದು ಏನು ಕಾನೂನಿನಲ್ಲಿ ಅವಕಾಶಗಳದಾವ ಅದನ್ನು ನಾವು ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಸರ್.
ಇನ್ನೊಂದು ಯಾವ್ದದು ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಅದು ತೆಗಿತೀರಿ, ಎಲ್ಲ ತೆಗಿತೀರಿ. ಎಲ್ಲ ತೆಗೆದಂದ್ರ ನಿಮ್ಮ ವರ್ಕ್ಮನ್ಶಿಪ್ ಐತಲ್ಲ, ನಿಮ್ಮ ವರ್ಕ್ ವರ್ಕ್ಮನ್ಶಿಪ್ ಅವ್ರು ಕಳ್ಸಂತ ಗೈಡ್ ಲೈನ್ ಮುಟ್ಟಾಗಿಲ್ಲ, ಅದಕ್ಕೆ ನಮ್ಗೆ ಅನುದಾನ ಕೊಡಲ್ಲ ಅವ್ರು.
ಇಲ್ಲ ಸರ್, ಹಂಗೇನಿಲ್ಲ.
ಹೌದು.
ಇಲ್ಲ, ನಮಗೀಗ ಇದು ಹೇಳ್ಬೋದು sir, creation of capital asset.
ಹ್ಮ್ ಹೇಳಿ. ಅದ ಸರ, ಒಂದು ಏ- ಏನೈತೆ ಈಗಾಗಲೇ ನಮ್ಮ ಇವರು ಗುಳಿಯರು ಮಾತಾಡಿದ್ರು ಅಥವಾ ನಾವು ಸೆಂಟ್ರ್ ಮಾತಾಡಿದ್ರು, ನೀವು ಏನೋ ಒಂದು ಕೆಲಸ ಮಾಡ್ಬೇಕಾದ್ರೆ ಆರಾರು ಏಳು ಜನ ಒಂದು ತಿಂಗಳು ಹೋಗುತ್ತೆ.
ಸರ್, ಇನ್ನೊಂದು.
ಇಲ್ಲೇ ನಿಮ್ದು ಟೈಮ್ ಗ್ಯಾಪ್ ಆಗಿ ಆ ನೀಡ್ ಬಂದಾಗ ಕೆಲಸ ಅದು ಲ್ಯಾಪ್ಸ್ ಆಗ್ಬಿಡುತ್ತ. ಅವ್ರು ಕಳ್ಸಲ್ಲ ನಿಮ್ಗೆ ಮಾತು ಅವು ಯಾವ ಮಾಡಿಲ್ಲ ಅಂದ್ರೆ ಸರಿಯಾಗಿ ನಿಮ್ಮ ಮಧ್ಯೆ ಎಂಟ್ರಿ ಇಲ್ಲ. ಆನಂತರ ಇನ್ನೂ ಒಂದು ದೊಡ್ಡ ಏನು ಪ್ರಾಬ್ಲಮ್ ಅಂದ್ರೆ.